ವಿದ್ಯುತ್ ಚಾಲಿತ ಮಗ್ಗದ ನೇಕಾರರ ಬಾಕಿ ಬಿಲ್ ಸಂಬಂಧಿಸಿದಂತೆ ಅವರ ಸಮಸ್ಯೆಯನ್ನ ಇತ್ಯರ್ಥಗೊಳಿಸಿ ನೇಕಾರರ ಆತ್ಮಹತ್ಯೆಯನ್ನ ಸರ್ಕಾರ ತಡೆಯಬೇಕೆಂದು ಆಗ್ರಹಿಸಿ ಸೋಮವಾರ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ ಚನ್ನಮ್ಮ ವೃತ್ತದಿಂದ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಮೂಲಕ ಮುಖ್ಯಮಂತ್ರಿಗೆ ಮನವಿ ರವಾನಿಸಿದರು. ನೇಕಾರರ ಮೇಲಿನ ಸಾಲದ ಹೊರೆಯಿಂದ ರಾಜ್ಯದಲ್ಲಿ 51 ಜನರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಸರ್ಕಾರ ಇದನ್ನ ನಿಲ್ಲಿಸಲು ರಾಷ್ಟ್ರೀಕೃತ ಬ್ಯಾಂಕ್ಗಳನ್ನೊಳಗೊಂಡಂತೆ ಒಂದು ಬಾರಿ ನೇಕಾರರ ಸಂಪೂರ್ಣ ಸಾಲ ಮನ್ನಾ ಮಾಡಿ ಆತ್ಮಹತ್ಯೆ ಮಾಡಿಕೊಂಡ ಕುಟುಂಬಕ್ಕೆ ತಲಾ 10 ಲಕ್ಷ ಪರಿಹಾರ ನೀಡಬೇಕೆಂದು ಒತ್ತಾಯಿಸಿದರು. ಕಳೆದ ಏಪ್ರಿಲ್ 1ರಿಂದ ಹೆಚ್ಚುವರಿಯಾಗಿರುವ ವಿದ್ಯುತ್ ಬಿಲ್ ಕೆಲವರು ತುಂಬಲು ಆಗದೇ ಇರುವ ಕಾರಣ ಸರ್ಕಾರವೇ ಅದನ್ನು ಭರಿಸಿಕೊಳ್ಬೇಕು. ಇಲ್ಲವಾದರೆ ಯಾವುದೇ ಹೊರೆಯನ್ನ ಹಾಕದೆ ಪ್ರತಿ ಯೂನಿಟ್ಗೆ 1.25 ಪೈಸೆಯಂತೆ ಕಂತುಗಳ ಮೂಲಕ ಬಾಕಿ ಬಿಲ್ಲನ್ನು ಭರಿಸಿಕೊಳ್ಬೇಕು. ಸರ್ಕಾರದ ವಿಳಂಬ ನೀತಿಯಿಂದ ಈ ಸಮಸ್ಯೆಗೆ ಸರ್ಕಾರವೇ ಹೊಣೆ ಹೊರಬೇಕೆಂದು ಆಗ್ರಹಿಸಿದರು. ರಾಜ್ಯದ ಕೆಎಚ್ಡಿಸಿ ನಿಗಮದಲ್ಲಿ ನೂರಾರು ಕೋಟಿ ರೂಪಾಯಿ ಅವ್ಯವಹಾರವಾಗಿದ್ದು ಅದನ್ನು ತೀವ್ರ ಗತಿಯಲ್ಲಿ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆಗೆ ಗುರಿಪಡಿಸಬೇಕು. ಕಳಪೆ ಬಟ್ಟೆ ಪೂರೈಸಿ ನಡೆದಿರುವ ಅವ್ಯವಹಾರದ ಹಣವನ್ನು ಮರಳಿ ನಿಗಮಕ್ಕೆ ಸೇರಿಸಬೇಕು ಮತ್ತು ನಿಗಮದಲ್ಲಿ ಅನೇಕ ವರ್ಷಗಳಿಂದ ನೇಕಾರಿಕೆ ಮಾಡುತ್ತಿರುವವರಿಗೆ ನಿವೇಶನಗಳಿಲ್ಲ, ಕೂಡಲೇ ನಿವೇಶನ ಹಂಚಿಕೆ ಮಾಡಬೇಕೆಂದು ಪ್ರತಿಭಟನಾಕಾರರು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಶಿವಲಿಂಗ ಟಿರಕಿ, ಫಕೀರಪ್ಪ ಗುಂಜಿಕರ್, ದೀಪಕ್ ಸೊಂಟಕ್ಕಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅತ್ಯಂತ ಸಾಲದ ಹೊರೆಯಿಂದ ಇವತ್ತು ನೇಕಾರರ ಆತ್ಮಹತ್ಯೆಗಳು 52ಕ್ಕೇರಿದ್ರು. ಆಮೇಲೆ ವಿದ್ಯುತ್ ಸಂಬಂಧಿತ ಸಮಸ್ಯೆನ ಇನ್ನೂ ಕೂಡ ಸರ್ಕಾರ ಬಗೆಹರಿಸಲಿಲ್ಲ. ಇದರಿಂದಾಗಿ ರಾಜ್ಯದಲ್ಲಿ ನೇಕಾರರ ಪರಿಸ್ಥಿತಿ ಇವತ್ತು ಬೀದಿಗೆ ಬಂದಂತಾಗಿದೆ. ಜವಳಿ ಸಚಿವರು ನಮ್ಮ ಪಾಲಿಗೆ ಇವತ್ತ ಇದ್ದು ಇಲ್ಲದಂತಾಗಿದೆ. ಅದಕ್ಕಾಗಿ ನಾವು ಇವತ್ತು ಬೆಳಗಾವಿಯಲ್ಲಿ ಪ್ರತಿಭಟನೆಯ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವರಿಕೆಯನ್ನು ಮಾಡಕ್ ಬಂದೀವಿ. ಸಾಲದ ಹೊರೆಯಿಂದ ಆತ್ಮಹತ್ಯೆಗಳು ಇನ್ನೂ ನಡೆದಿದ್ರು ಕೂಡ ಸರ್ಕಾರ ಒಂದು ದಿನ ಅದರ ಬಗ್ಗೆ ಮಾತಾಡಕ್ತಾ ಇರಲ್ಲ. ಮಾನ್ಯ ಜವಳಿ ಸಚಿವರು ಕೂಡ ಮಾತಾಡಕ್ತಾ ಇರಲ್ಲ. ಕಟ್ಟಡ ಕಾರ್ಮಿಕ ಮಾದರಿಯಲ್ಲಿ ಕಾರ್ಮಿಕ ಸೌಲಭ್ಯಗಳನ್ನು ಕೊಡಂತ ಹೇಳಿದ್ವಿ, ಅದು ಕೂಡ ಇನ್ನೂವರೆಗೆ ಮಾಡಾಕ್ತಾ ಇರಲ್ಲ. ಸರ್ಕಾರ ಇವತ್ತು ನೇಕಾರರನ್ನ ಬೀದಿಗೆ ತಂದು ನಿಂದಿರಿಸುವಂತ ಪರಿಸ್ಥಿತಿ ಮಾಡೈತಿ. ಸಾಲ ಮತ್ತು ಬಡ್ಡಿ ಹೊರೆಯಿಂದ, ಈ ಖಾಸಗಿ ಸಾಲ ಇರ್ಬೋದು, ಬೇರೆ ಕೈಗಾಡ ಸಾಲ ಇರ್ಬೋದು, ಇಂಥ ಸಾಲಗಳಿಂದ ನೇಕಾರ ಇವತ್ತು ಮಗ್ಗಕ್ಕನ ನೇಣು ಹಾಕೊಂಡು ಆತ್ಮಹತ್ಯೆ ಮಾಡಾಕತ್ತಾನ. ಸರ್ಕಾರದ ಕಣ್ಣಿಗೆ ಇದು ಇನ್ನೂವರೆಗೂ ಕಾಣುವಲ್ತು. ಬಾಕಿ ಬಿಲ್ ಉಳಿಸ್ಕೊಂಡು ನಾವು 18 ತಿಂಗಳಾತು ಹೋರಾಟ ಮಾಡಾಕತ್ತೀವಿ. ಸರ್ಕಾರ ಅದ್ರ ಬಗ್ಗೆನೂ ಹೋರಾಟ ಮಾತಾಡಕ್ತಾ ಇರಲಿಲ್ಲ.
ಎಷ್ಟಿತ್ತು ಬಾಕಿ? ಎಷ್ಟಿದೆ ಕೈಮಗ್ಗ ರಾಜ್ಯದಲ್ಲಿ ಬಾಕಿ ಬಿಲ್ ಎಷ್ಟಿದೆ?
ರಾಜ್ಯದಲ್ಲಿ ಕೈಮಗ್ಗಗಳು 50,000 ಅದಾವ. ವಿದ್ಯುತ್ ಚಾಲಿತ ಮಗ್ಗಗಳು 2 ಲಕ್ಷದವರೆಗೆ ವಿದ್ಯುತ್ ಚಾಲಿತ ಮಗ್ಗಗಳದಾವ. ಆ ವಿದ್ಯುತ್ ಚಾಲಿತ ಮಗ್ಗದ ನೇಕಾರರಿಗೆ 10 HP ಅವರಿಗೆ ಫ್ರೀ ಮಾಡ್ತಾನೆ ಅಂತ ಹೇಳಿ ಅಕ್ಟೋಬರ್ದೊಳಗೆ ಮಾಡಿದ್ರು. ಆದ್ರೆ ಅಲ್ಲಿ ಬಾಕಿ ಉಳಿದಂತ ಬಿಲ್ಲನ್ನ ಇನ್ನೂ ಕೂಡ ನಿರ್ಣಯ ಮಾಡಾಕ್ತಾ ಇರಲ್ಲ. 20 HPಯ ಏನು ನೇಕಾರರದಾರ ಅವರಿಗೆ ಇನ್ನೂವರೆಗೂ ವಿಳಂಬ ನೀತಿ ಮಾಡಿ ನಿನ್ನೆ ಅದರ 1 ರೂಪಾಯಿ 25 ಪೈಸೆ ಮೊದಲಿನಂತೆ ಮಾಡ್ತೀವಿ ಅಂತೇಳಿ ನಿನ್ನೆ ಹೇಳ್ತಾರ. ಆ ಬಾಕಿ ಬಿಲ್ಲಿನ ಬಗ್ಗೆ ಇನ್ನೂ ಮಾತಾಡಕ್ತಾ ಇರಲ್ಲ. 5-6 ಲಕ್ಷ ರೂಪಾಯಿ ಬಿಲ್ ಆಗೈತಿ. KEB ಅವ್ರು ಬಂದು ನಮ್ಮ ಕನೆಕ್ಷನ್ ಕಟ್ ಮಾಡ್ತೀವಿ ಅಂತೇಳಿ ಅವ್ರು ಅಲ್ಲಿ ಕಾಡಾಕತ್ತಾರ. ಉದ್ಯೋಗದವರು ಕಡಿಮೆ ಕೂಲಿ ಕೊಟ್ಟು ಇಲ್ಲಿ ಕಾಡಾಕತ್ತಾರ. ನೇಕಾರರು ಬದುಕಬೇಕೋ ಬೇಡೋ ಅನ್ನುವಂಥ ಪರಿಸ್ಥಿತಿ ಇವತ್ತ ರಾಜ್ಯದೊಳಗೆ ನಿರ್ಮಾಣ ಆಗೈತಿ. ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಬೇಕು. ಇಲ್ಲ ಅಂತಂದ್ರ ಅಕ್ಟೋಬರ್ 13ರಿಂದ ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿಯಿಂದ ಬೆಳಗಾವಿ ಮಾರ್ಗವಾಗಿ ಹುಬ್ಬಳ್ಳಿಯಲ್ಲಿ ಬೃಹತ್ ಪ್ರತಿಭಟನೆಯನ್ನ 18ರಿಂದ 19ನೇ ತಾರೀಕಿಗೆ ನಾವು ಕರೀತಾ ಇದ್ದೀವಿ. ಸರ್ಕಾರ ಇವತ್ತಿನ ಈ ಪರಿಸ್ಥಿತಿಯನ್ನು ಗಂಭೀರವಾಗಿ ಪರಿಗಣಿಸಿದರೆ ಮುಂದಿನ ದಿನಮಾನಗಳಲ್ಲಿ ಸಾಕಷ್ಟು ನಾವು ಹೋರಾಟವನ್ನು ಮಾಡ್ತೀವಿ.
ಈಗ 52 ಜನ ತೀರ್ಕೊಂಡ್ರಲ್ಲ, ಆತ್ಮಹತ್ಯೆ ಮಾಡ್ಕೊಂಡ್ರಲ್ಲ, ಪರಿಹಾರ ಕೊಟ್ಟಿದ್ದಾರೆ ಅವ್ರಿಗೆ?
52 ಜನರ ಆತ್ಮಹತ್ಯೆ ಒಳಗ ಕೇವಲ 25 ಜನರಿಗೆ ಮಾತ್ರ ಪರಿಹಾರ ಕೊಟ್ಟಾರ. ಇನ್ನುಳಿದ ಜನರಿಗೆ ಪರಿಹಾರ ಕೊಡಾಕ್ತಾ ಇರಲ್ಲ. ಅದು ಕೋವಿಡ್ ಸಮಯದಲ್ಲಿ ಮಾತ್ರ ಅಂತೇಳಿ ಕಿಶನ್ ಸಬೂಬು ಹೇಳಾಕತ್ತಾರ. ಅತಿ ಹೆಚ್ಚು ಆತ್ಮಹತ್ಯೆಗಳು ಈ ಬೆಳಗಾವಿ ಜಿಲ್ಲೆ ಒಳಗಾಗ್ಯಾವ. ಇಲ್ಲಿ ಉಸ್ತುವಾರಿ ಸಚಿವರು ಇರ್ಬೋದು, ಜವಳಿ ಸಚಿವರು ಇರ್ಬೋದು, ಆಮೇಲೆ ಮುಖ್ಯಮಂತ್ರಿಗಳು ಇದನ್ನ ಗಂಭೀರವಾಗಿ ಪರಿಗಣಿಸದೆ ಹೋದರೆ ಮುಂದಿನ ದಿನಮಾನಗಳಲ್ಲಿ ವಿಧಾನಸೌಧದ ಮುಂದೆ ನಾವು ಮಗ್ಗಗಳ ಪರಿಕರಗಳನ್ನು ಇಟ್ಟುಕೊಂಡು ಹೋರಾಟ ಮಾಡ್ತೀವಿ ಅಂತೇಳಿ ಈ ಮಾಧ್ಯಮದ ಮೂಲಕ ಇವತ್ತು ಎಚ್ಚರಿಕೆಯನ್ನು ಕೊಡ್ತೀವಿ.
ಬೆಳಗಾವ್ ತಾಲೂಕ್ನಾಗ ರೀ ಒಂದ್ ವಾರದಾಗ ಇಬ್ಬರು ಮಂದಿ ಆತ್ಮಹತ್ಯೆ ಮಾಡ್ಕೊಂಡ್ರು ನೇಕಾರರು. ಬೆಳಗಾವ್ ತಾಲೂಕ್ದಾಗ ಒಂದ್ ವಾರದಾಗ.
ಬೆಳಗಾವಿ ತಾಲೂಕಿನೊಳಗನ ಒಂದೇ ವಾರದಲ್ಲಿ ಇಬ್ಬರ ಆತ್ಮಹತ್ಯೆ ಆತು. ಅಲ್ಲಿ ಹೋಗಿ ಆ ಮನೆಗಳಿಗೆ ಭೇಟಿ ಕೊಟ್ಟು ಸೌಜನ್ಯದ ಒಂದು ಸಾಂತ್ವನವನ್ನ ಹೇಳುವಂತ ಜವಳಿ ಸಚಿವರಿಗೆ ಇನ್ನೂ ಕೂಡ ನೆನಪಾಗ್ಲಿಲ್ಲ. ಇಲ್ಲಿ ಉಸ್ತುವಾರಿ ಸಚಿವರು ಕೂಡ ಆ ಭಾಗಕ್ಕೆ ಹೋಗಿ ಅವ್ರಿಗೆ ಸಾಂತ್ವನವನ್ನ ಹೇಳುವಂತ ಕೆಲಸ ಮಾಡಿಲ್ಲ. ನೇಕಾರರ ಆತ್ಮಹತ್ಯೆಗಳು ಇದೇ ರೀತಿ ಮುಂದುವರೆದ್ರೆ ಮುಂದಿನ ದಿನಮಾನಗಳಲ್ಲಿ ನಮ್ಮನ್ನು ಆಳುವ ಜನಪ್ರತಿನಿಧಿಗಳು ಕೂಡ ಬದಲೇ ಆಗುವಂತ ಪರಿಸ್ಥಿತಿ ಬರ್ತೈತೆ ಅಂತೇಳಿ ಈ ಮಾಧ್ಯಮದ ಮೂಲಕ ಹೇಳ್ತೀನಿ. ಶಿವಲಿಂಗ್ ಕಿರ್ಕಿ, ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘ.
ಒಂದ್ ಸ್ವಲ್ಪ ಅಲ್ಲೇ ನಿಂತ್ಕೊಂಡ್.